ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ವೀಕ್ಷಕರೇ, karnataka ರಾಜ್ಯದಲ್ಲಿ ಯಾವ ರೀತಿಯ ಅಧಿಕಾರಿಗಳು ಮತ್ತು ಪೊಲೀಸರ ಬೆಸ್ಕಾಂ, ಹೆಸ್ಕಾಂ, ಜೆಸ್ಕಾಂ ಅನೇಕ ರೀತಿಯ ಕರ ವಸೂಲಾತಿಗಾಗಿ ಯಾವ ರೀತಿ ದೌರ್ಜನ್ಯ ನಡೀತಾ ಇದೆ ಅನ್ನೋದು karnataka ಸರ್ಕಾರದ ಮೇಲೆ ಒಂದು ಒಳ್ಳೆಯ ಬೆಳವಣಿಗೆ ಆಗುವಂತೆ ಸಲಹೆ ಸೂಚನೆ ನೀಡಿದಂಥ ಒಂದು karnataka ರಾಜ್ಯದ ಒಂದು ದಿಟ್ಟ ಪತ್ರಕರ್ತೆ ವಿಜಯಲಕ್ಷ್ಮಿ ಶಿಬರೂರ್ ಯಾವ ರೀತಿ ಮಾತನಾಡಿದ್ದಾರೆ, ಯಾವ ರೀತಿ ತನ್ನ ಮನದಾಳದ ಮಾತುಗಳನ್ನು ಆಕೆ ಹೇಳಿದಾಳೆ, ನಿಜಕ್ಕೂ ಒಂದು ಇದೊಂದು ಒಳ್ಳೆಯ ಬೆಳವಣಿಗೆನೇ ಅಂತೀನಿ. ಯಾಕೆಂದರೆ ಒಂದು ಪತ್ರಕರ್ತೆಯಾಗಿ karnataka ಸರ್ಕಾರ ಇವತ್ತು ಮಾಡುತ್ತಿರುವ ಕೆಲಸವಿಲ್ಲದ ಕೈಗಳಿಗೆ, ಯಾವುದೇ ಹಣಕಾಸಿನ ಸೌಲಭ್ಯವಿಲ್ಲದ ಜನ ತತ್ತರಿಸುವಿರುವಾಗ ಯಾವ ರೀತಿ ದೌರ್ಜನ್ಯಗಳನ್ನ ಮಾಡ್ತಾ ಇದ್ದಾರೆ, ಯಾವ ರೀತಿ ಅವರ ಮೇಲೆ ಪ್ರಹಾರಗಳನ್ನ ಮಾಡ್ತಾ ಇದ್ದಾರೆ, ಲಾಠಿಯಿಂದ ಹೊಡೆತಾ ಇದ್ದಾರೆ, ಇವೆಲ್ಲವನ್ನ ದೌರ್ಜನ್ಯ ಕಾಯ್ದೆಯಲ್ಲಿ ಬರುತ್ತೆ ಅಂತ ನಿಜವಾಗಿ ತನ್ನ ಮನದಟ್ಟಾದ ಮಾತುಗಳನ್ನು ಯಾವ ರೀತಿ ಹೇಳಿದ್ದಾರೆ ಅದನ್ನು ನೀವು ನಮ್ಮ ನಮ್ಮ ನಂಬರ್ ಒನ್ ದರ್ಶದಲ್ಲಿ ನಾವು ಇವತ್ತು ವಿಜಯಲಕ್ಷ್ಮಿ ಶಿಬರೂರ್ karnataka ರಾಜ್ಯದ ಒಂದು ದಿಟ್ಟ ಪತ್ರಕರ್ತೆ, ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗದೆ, ಯಾವುದೇ ಪ್ರಭಾವ ಒತ್ತಡಕ್ಕೆ ಒಳಗಾಗದೆ, ಯಾವುದೇ ರಾಜಕೀಯ ಸಂಬಂಧವನ್ನು ಬೆಳೆಸಿಕೊಳ್ಳಲಾರದಂಥ karnataka ರಾಜ್ಯದಲ್ಲೇ ಒಂದು ಹೆಣ್ಣು ಮಗಳಾಗಿ, ಒಂದು ವೀರ ಚೆನ್ನಮ್ಮ ರಾಣಿಯ ಹಾಗೆ ದಿಟ್ಟೆಯಾಗಿ ಹೋರಾಟ ಮಾಡುತ್ತಿರುವಂಥ ಅನೇಕ ದೃಶ್ಯಗಳನ್ನು ನಾವು ಈಗಾಗಲೇ ಪ್ರಸಾರ ಮಾಡಿದ್ದೇವೆ. ಅವರದೇ ಆದಂಥ ಒಂದು ವಾಹಿನಿಯೂ ಸಹಿತ ಇದೆ, ಅದರಲ್ಲಿಯೂ ಸಹಿತ ತಾವು ನೋಡಿರ್ಬೋದು. ಈಗಾಗಲೇ ಆರ್ ಟಿ ಒದಲ್ಲಿ ನಡೆಯುತ್ತಿರುವಂಥ ಭ್ರಷ್ಟಾಚಾರ, ಕರ ವಸೂಲಿ, ದೌರ್ಜನ್ಯ, ಮಾಸ್ ಹೆಸರಿನಲ್ಲಿ ಯಾವ ರೀತಿ ಲೂಟಿ ನಡೀತಾ ಇದೆ, ಜನ ಸಾಮಾನ್ಯರ ಮೇಲೆ ಯಾವ ರೀತಿ ಲಾಠಿ ಪ್ರಹಾರ ಮಾಡ್ತಾ ಇದ್ದಾರೆ, ಎಷ್ಟೊಂದು ಪೊಲೀಸರ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಯಾವ ರೀತಿ ಎಳೆ ಎಳೆಯಾಗಿ ಮನದಟ್ಟಾಗಿ ನಿಜಕ್ಕೂ ಇದು ಪ್ರಭಾವ ಬೀರುವಂಥ ವಿಷಯಗಳನ್ನು ಇಂಥ ಒಂದು ಮಹಿಳಾ ಪತ್ರಕರ್ತೆ ವಿಜಯಲಕ್ಷ್ಮಿ ಶಿಬರೂರರಿಗೆ ನಾಗರಿಕ ಸಮಾಜ ಯಾಕೆ ಬೆಂಬಲ ಕೊಡೋದಿಲ್ಲ ವೀಕ್ಷಕರೇ? ಇಂಥವರನ್ನು ಟೀಕೆ ಮಾಡೋ ಜನ ಇದ್ದಾರೆ. ಇಂಥವರನ್ನು ಖಾಲೆ ಕೂತ್ಕೊಂಡು ಕೆಲವು ಮನೆಯಲ್ಲಿ ಕೆಲಸ ಬಾರದ ವ್ಯಕ್ತಿಗಳು ಕಮೆಂಟ್ ಹಾಕ್ಯಾಕಿಯೂ ಸಹಿತ ಅದನ್ನು ಎಲ್ಲವನ್ನು ಟೀಕೆ ಮಾಡುವವರೇ ಕೆಲವರು ಇದ್ದಾರೆ. ಟೀಕೆ ಮಾಡುವುದೇ ಅವರ ಉದ್ಯೋಗ ಆಗಿಬಿಟ್ಟಿದೆ. ಯಾವುದು ಒಳ್ಳೆಯದನ್ನು ಒಳ್ಳೆಯದಂತ ಹೇಳೋದಿಲ್ಲ, ಕೆಟ್ಟದನ್ನು ಕೆಟ್ಟದನ್ನಂತ ಹೇಳೋದಿಲ್ಲ. ಯಾಕೆಂದರೆ ಸೈದ್ಧಾಂತಿಕ ವಿಚಾರವಾಗಿ ಒಂದು ನೈತಿಕತೆ ಇದೆ ಪತ್ರಿಕೋದ್ಯಮಕ್ಕೆ. ಯಾವುದೇ ಒಂದು ಪತ್ರಿಕೋದ್ಯಮ ನಡೆಸಬೇಕಾದ್ರೆ ನೈತಿಕತೆ ಮತ್ತು ಸಿದ್ಧಾಂತದ ಆಧಾರದ ಮೇಲೆ ಒಂದು ಸಮಾಜಮುಖಿಯಾಗಿ ಸಮಾಜ ಒಳ್ಳೆಯ ಬೆಳವಣಿಗೆ ಆಗಬೇಕಾದ್ರೆ ಪತ್ರಕರ್ತನ ಕರ್ತವ್ಯ ಬಹಳ ಮಹತ್ವವಾದದ್ದು. ಸಮಾಜ ತಿದ್ದುವ ಕೆಲಸ ಆಗಬೇಕು, ಸರ್ಕಾರವನ್ನು ಎಚ್ಚರಿಸುವ ಕೆಲಸ ಆಗಬೇಕು, ಸಮಾಜದಲ್ಲಿ ನಡೀತಿರುವ ಅನಿಷ್ಟ ಪೀಡೆಗಳ ವಿರುದ್ಧ ಒಂದು ಆಂದೋಲನ ರೀತಿಯಾಗಿ ಶಾಂತ ರೀತಿಯಿಂದ ತನ್ನ ಲೇಖನಿ ಮತ್ತು ವಿಡಿಯೋಗಳ ಮುಖಾಂತರ ಬೆಳಕಿಗೆ ತರುವುದೇ ಇವತ್ತು ಪತ್ರಕರ್ತನ ಪ್ರಮುಖ ಅಂಶವಾಗಿದೆ ವೀಕ್ಷಕರೇ. ಅದನ್ನು ಕೆಲವರು ಮಾತ್ರ ದುರುಪಯೋಗ ಮಾಡಿಕೊಂಡು ಅದನ್ನು ರುಬ್ಬೋ ಕೆಲಸ ಮಾಡ್ತಾರೆ. ಆದರೆ ವಿಜಯಲಕ್ಷ್ಮಿ ಶಿಬ್ರೂರವ್ರ ಬಗ್ಗೆ ನಾವು ತುಂಬ ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ. karnataka ರಾಜ್ಯದಲ್ಲಿ ಇಂಥ ಒಂದು ದಿಟ್ಟ ಹೆಣ್ಣುಮಗಳು ಪತ್ರಿಕಾ ಉದ್ಯಮದಲ್ಲಿ karnataka ರಾಜ್ಯದಲ್ಲಿಯೇ ಒಂದು ಹೆಸರುವಾಸಿ ಮಾಡ್ತಾ ಇದ್ದಾಳೆ. ಅವಳಿಗೆ ಸಂಪೂರ್ಣ ಈ karnataka ದ ಆರೂವರೆ ಏಳು ಕೋಟಿ ಜನಸಂಖ್ಯೆ ಎಲ್ಲರೂ ಆಕೆಗೆ ಬೆಂಬಲ ಕೊಡಬೇಕು. ಆಕೆಯ ಸೈದ್ಧಾಂತಿಕ ವಿಚಾರಕ್ಕೆ ನೈತಿಕವಾಗಿ ಬೆಂಬಲ ಕೊಡಬೇಕು, ಸಪೋರ್ಟ್ ಮಾಡಲೇಬೇಕು. ಆ ಮಾಡಿದರೆ ಇವತ್ತು ಇಂಥ ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಟ ಮಾಡಲಿಕ್ಕೆ ವಿಜಯಲಕ್ಷ್ಮಿ ಶಿಬ್ರೂರರಿಗೆ ಒಂದು ಸ್ಫೂರ್ತಿ ಸಿಕ್ಕಂಗಾಗುತ್ತೆ, ಒಂದು ಶಕ್ತಿ ಸಿಕ್ಕಂಗಾಗುತ್ತೆ. ಯಾಕಂದರೆ ವಿಜಯಲಕ್ಷ್ಮಿ ಶಿಬ್ರೂರವರ ಬಗ್ಗೆ ಒಂದು ಸ್ವಲ್ಪ ಹಿನ್ನೆಲೆ ಹೇಳ್ತೀನಿ. ಯಾವುದೇ ಒಂದು ಐಷಾರಾಮಿ ಜೀವನಕ್ಕೆ ಮಾರು ಹೋದ ಹೆಣ್ಣು ಮಗಳಲ್ಲ. ಯಾವುದೇ ಕೋಟ್ಯಾಂತರ ಲಕ್ಷಾಂತರ ರೂಪಾಯಿ ಹಣ ಮಾಡಲಿಕ್ಕೆ ಈ ಉದ್ಯೋಗದಲ್ಲಿ ಬಂದಿಲ್ಲ. ಈ ಉದ್ಯೋಗದಲ್ಲಿ ಬಂದಿದ್ದು ಒಂದೇ ಉದ್ದೇಶ, ಸಮಾಜದಲ್ಲಿ ಎಷ್ಟೋ ಜನ ಕಿರುಕುಳದಿಂದ ಬದುಕ್ತಾ ಇದ್ದಾರೆ, ಎಷ್ಟೊಂದು ದೌರ್ಜನ್ಯದಿಂದ ಬದುಕ್ತಾ ಇದ್ದಾರೆ, ಅವರನ್ನು ಆ ದೌರ್ಜನ್ಯ ಮುಕ್ತರನ್ನಾಗಿ ಮಾಡುವುದೇ ನನ್ನ ಪರಮ ಅಸ್ತ್ರ ಅಂತಾರೆ ವಿಜಯಲಕ್ಷ್ಮಿ ಶಿಬ್ರೂರ್. ವಿಜಯಲಕ್ಷ್ಮಿ ಶಿಬ್ರೂರ್ ಬಗ್ಗೆ karnataka ರಾಜ್ಯಾದ್ಯಂತ ಎಲ್ಲರೂ ಹೆಮ್ಮೆ ಪಡ್ತಾ ಇದ್ದಾರೆ, ಎಲ್ಲರೂ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ, ಈ ಇಂಥ ಒಂದು ವಿಜಯಲಕ್ಷ್ಮಿ ಶಿಬ್ರೂರ್ ನಮಗೆ karnataka ರಾಜ್ಯಕ್ಕೆ ಒಂದು ಬೇಕು. ಆ ಒಳಗೆ ಶಕ್ತಿ ತುಂಬಲಿಕ್ಕೆ ನಾವು ಎಲ್ಲರೂ ಬೆಂಬಲ ಇವತ್ತು ಸೂಚಿಸುವಂಥ ಅನಿವಾರ್ಯತೆ ಇದೆ ವೀಕ್ಷಕರೇ. ಯಾಕೆಂದರೆ ಪತ್ರಿಕೋದ್ಯಮಕ್ಕೆ ಎಷ್ಟೊಂದು ಜನ ಟೀಕೆ ಟಿಪ್ಪಣಿಗಳಿಂದ ಸಹಿತ ಕಲಂಕ ಮಾಡಿ ಅನೇಕ ರೀತಿಯ ಆರೋಪ ಮತ್ತು ಪ್ರತ್ಯಾರೋಪಗಳನ್ನು ಮಾಡಿ ಕೆಲವು ಆಪರೇಷನ್ ಸ್ಟ್ರಿಂಗ್ಗಳಲ್ಲಿಯೂ ಸಹಿತ ಪತ್ರಿಕೋದ್ಯಮಿಯೂ ಸಹಿತ ಸಿಲುಕು ಹಾಕಿ ಅನೇಕ ಆಮಿಷಕ್ಕೆ ಒಳಗಾಗಿ ಮೋಸ ಸಹಿತ ಹೋಗಿದ್ದು ಇದೆ. ಅದರಲ್ಲಿ ಕೆಲವರು ತೊಡಗಿದ್ದು ಆಗಿ ಅಪರಾಧಿಕ ಚಟುವಟಿಕೆಯಲ್ಲಿಯೂ ಸಹಿತ ತೊಡಗಿ ಈಗಾಗಲೇ karnataka ಅಲ್ಲ ಇಡೀ ಭಾರತದಲ್ಲಿಯೂ ಸಹಿತ ವೈರಲ್ ಆಗಿಬಿಟ್ಟಿದೆ. ಅಂತ ವಿರುದ್ಧ ಹೋರಾಟ ಮಾಡಲಿಕ್ಕೆ ಒಂದು ಹೆಣ್ಣು ಮಗಳು ಶೆಡ್ ಹೊಡೆದು ನಿಂತಾಳಂದ್ರೆ ನಿಜಕ್ಕೂ ನಮಗೆ ಹೆಮ್ಮೆ ಅಲ್ಲ ವೀಕ್ಷಕರೇ. ಎಷ್ಟೊಂದು ಕಲಬೆರಕೆ ವಸ್ತುಗಳನ್ನ ಮಾಡ್ತಾ ಇದ್ದಾರೆ, ಎಷ್ಟೊಂದು ಅನೇಕ ರೀತಿಯ ಆಹಾರದಲ್ಲಿ ಕಲಬೆರಕೆ ನಡೀತಾ ಇದೆ, ಔಷಧೋಪಚಾರದಲ್ಲಿ ಕಲಬೆರಕೆ ನಡೀತಾ ಇದೆ, ಆ ಕಚೇರಿಗಳಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ, ಎಷ್ಟೊಂದು ಆರ್ ಟಿ ಒ ಕಚೇರಿಗಳಲ್ಲಿ ಯಾವ ರೀತಿ ಹಣ ಸುಲಿಗೆ ಮಾಡ್ತಾ ಇದ್ದಾರೆ ಏಜೆಂಟರ್ಗಳ ದಲ್ಲಾಳಿಗಳಿಂದ, ಇವೆಲ್ಲವನ್ನ ಬಹಿರಂಗವಾಗಿ ಚಿತ್ರೀಕರಣಗೊಳಿಸಿ ದೃಶ್ಯದೊಂದಿಗೆ, ಸಾಕ್ಷಿಯೊಂದಿಗೆ, ಆಧಾರ ಸಹಿತವಾಗಿ, ದಾಖಲೆ ಪತ್ರಗಳೊಂದಿಗೆ ಇವತ್ತು karnataka ರಾಜ್ಯದ ಮೇಲೆ ಬಹಿರಂಗವಾಗಿ ಬೆಳಕು ಚೆಲ್ಲಿದ ಧೀಮಂತ ಪತ್ರಕರ್ತೆ ಅಂದರೆ ವಿಜಯಲಕ್ಷ್ಮಿ ಶಿಬರೂರ್. ಅವರು ಏನು ಮಾತಾಡಿದ್ದಾರೆ ಅದನ್ನು ಸಂಪೂರ್ಣ ದೃಶ್ಯ ನಮ್ಮ ನಂಬರ್ ಒನ್ ಚಾನಲ್ದಲ್ಲಿ ಇವತ್ತು ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ವಿಜಯಲಕ್ಷ್ಮಿ ಶಿಬರೂರ್ ಅವರಿಗೆ ಈ ವಿಡಿಯೋವನ್ನು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ನಂಬರ್ ಒನ್ ಚಾನಲ್ ಫಾಲೋ ಮಾಡಿ. ನಿಮ್ಮ ಅನಿಸಿಕೆಗಳು ಏನಿದಾವೆ ಅನ್ನೋದು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೀತಿ ವಿಜಯಲಕ್ಷ್ಮಿ ಮಾಡ್ತಾ ಇರೋದು ಸರಿನಾ ತಪ್ಪಾನ, ಇವತ್ತು karnataka ದಲ್ಲಿ ಎಚ್ಚರಿಕೆ ಗಂಟೆ ಬಾರಿಸುವಂಥ ವಿಜಯಲಕ್ಷ್ಮಿ ಶಿಬರೂರರ ಹೋರಾಟಕ್ಕೆ ಎಷ್ಟು ಜನ ಬೆಂಬಲ ಮಾಡ್ತೀರಾ ಅದನ್ನು ನಿಮ್ಮ ಲೈಕ್ ಮುಖಾಂತರ ನಂಬರ್ ಒನ್ ಚಾನಲ್ಗೆ ತಿಳಿಸಿ ವೀಕ್ಷಕರೇ. ಅದನ್ನೇ ಇವತ್ತು ನಾವು ಒಂದು ಸ್ಟೋರಿಯಾಗಿ ತೆಗೆದುಕೊಂಡು ಬಂದಿದ್ದೀವಿ. ಯಾರ್ಯಾರು ಎಷ್ಟೆಷ್ಟು ಲೈಕ್ ಮಾಡ್ತಾರೆ ಅವರ ಸಂಪೂರ್ಣವಾದ ವಿವರವನ್ನು ಮುಂದಿನ ಸಂಚಿಕೆಯಲ್ಲಿ ಬಿಡುಗಡೆ ಮಾಡ್ತೇವೆ ವೀಕ್ಷಕರೇ. ನಂಬರ್ ಒನ್ ಚಾನಲ್ ಮರೆಯದೆ ನೋಡಿ. ಇದು ನಿಮ್ಮ ಶಕ್ತಿ, ನಮಗೆ ಸ್ಫೂರ್ತಿ, ನೀವೇ ನಮಗೆ ಆಧಾರ ಸ್ತಂಭ ವೀಕ್ಷಕರೇ. ನಮಸ್ಕಾರ.
ಇನ್ನೊಂದು ಸಾರಿಗೆ ಇಲಾಖೆದ ಕತೆ ಹೇಳ್ತೀನಿ, ಪೊಲೀಸರದ್ದು, ಟ್ರಾಫಿಕ್ ಪೊಲೀಸರದ್ದು. ಇವ್ರದಂತೂ ಒಂಥರ ವಿಚಿತ್ರ. ಇಷ್ಟು ದಿನ ನೋಡೋದನ್ನ ಇವತ್ತು ಜನ ಕಾಣುವ ಹಾಗಾಗಿದೆ. ಅನುಮಾನನೂ ಬರ್ತಿದೆ ರೀ. ಅಲ್ಲ, ಟ್ರಾಫಿಕ್ ಪೊಲೀಸರಿಗೆ ಈ ರೀತಿ ಈ ರೀತಿ ದಂಡವನ್ನ ಕಾ ಇದು ಮಾಡುವಂತ ತಗೊಳ್ಳುವಂತ ಕೆಲಸ ಇದೆಯಲ್ಲ, ಯಾಕೆ ಬಂತು? ಯಾಕೆ ಈ ರೀತಿ ಹಪಹಪಿ ಏನ್ ರಾಕ್ಷಸರ ರೀತಿಯಲ್ಲಿ ಪೊಲೀಸರು ವರ್ತಿಸ್ತಿದ್ದಾರೆ? ಹಿಡ್ಕೊಳ್ಳೋದು, ಹೆಲ್ಮೆಟ್ ಇಲ್ಲ ಅಂದ್ರೆ ಹೆಲ್ಮೆಟ್ ಅದ್ ಅದಿದ್ದೇ ಇರುತ್ತೆ ಬಿಡಿ ನೀತಿ ನಿಯಮದ, ಕೊನೆಗೆ ಏನೂ ಇಲ್ಲ ಅಂದ್ರೆ ಮಾಸ್ಕ್ಗೂ ಕೂಡ ದಂಡ ಹಾಕ್ತಾ ಇದ್ದಾರೆ. ಅದು ಏನು, ಹೆಜ್ಜೆ ಹೆಜ್ಜೆಗೆ ಗಲ್ಲಿ ಗಲ್ಲಿಗೆ ಒಬ್ಬ ಇಬ್ಬಲ್ಲ, ಐದೈದು ಜನ ಪೊಲೀಸರು ನಿಂತು ಬಿಟ್ಟಿದ್ದಾರೆ. ಆ ನನ್ಗೆ ಯಾವ ಪೊಲೀಸಿಗೂ ಈ ರೋಡಲ್ಲಿ ಏನಾಗ್ತಿದೆ, ಟ್ರಾಫಿಕ್ ಅಲ್ಲಿ ಏನಾಗ್ತಿದೆ, ಅಲ್ಲಿ ಜನ ಒದ್ದಾಡ್ ಸಾಯ್ಲಿ ಜಾಮ್ ಆಗಿ ಇವ್ರು ತಲೆ ಕೆಡಿಸ್ಕೊಳ್ತಿಲ್ಲ. ಇನ್ನೊಂದು ತಮಾಷೆ ಗೊತ್ತಿದೆ, ಮೊದಲು ಯಾವನು ಪೊಲೀಸರು ರೋಡಿಗೆ ಬರ್ತಿದ್ ನೋಡಿದ್ರೆ ನೀವು, ಇವಾಗ ಆರು ಗಂಟೆಗೆ ಇದ್ಬಿಡ್ತಾರೆ, ಕರೆಕ್ಟಾಗಿ ಮೆಷಿನ್ ಇಟ್ಕೊಂಡು ಕೂತ್ಬಿಡ್ತಾರೆ. ಇದನ್ನು ಏನು ಅಂತ ಅರ್ಥ ಮಾಡ್ಕೋಬೇಕು? ಇದು ಜನರನ್ನ ಲೂಟಿ ಮಾಡುವ ಕೆಲಸ ಅಲ್ಲದ ಇನ್ನೇನ್ರಿ? ನಾಚಿಕೆ ಆಗಲ್ವಾ? ಖಜಾನೆಯನ್ನ ನೀವು ಭ್ರಷ್ಟಾಚಾರ ಮಾಡಿಕೊಂಡು ಖಾಲಿ ಮಾಡ್ಕೊಂಡು ಕೂತು ಇವಾಗ ರೋಡ್ ರೋಡಲ್ಲಿ ಜನರನ್ನ ಲೂಟಿ ಮಾಡುವ ಕೆಲಸ ಇದೆಯಲ್ಲ, ಹ ಒಂದು ಅರ್ಥ ಇದೆ ಅಂದ್ರೆ ಅದಕ್ಕೆ ನೀತಿ ಬೇಕು, ನಿಯಮ ಬೇಕು. ಏನ್ ಹೇಳ್ತಾರೆ ಅಂತಂದ್ರೆ, ಏನು ಕೊರೋನಾ ಟೈಮಲ್ಲಿ ಮೂರು ತಿಂಗಳು ಎರಡು ತಿಂಗಳು ಲಾಕ್ಡೌನ್ ಆಗಿರೋದ್ರಿಂದಾಗಿ ಜನ ರೂಲ್ಸ್ ಎಲ್ಲ ಮರ್ತು ಬಿಟ್ಟಿದ್ದಾರೆ, ಎಲ್ಲ ರೂಲ್ಸ್ ಬ್ರೇಕ್ ಮಾಡ್ತಿದ್ದಾರೆ. ಹಾಗಾಗಿ ಯಾರು ಹೇಳಿದ್ದು? ಲಾಕ್ಡೌನ್ ಟೈಮಲ್ಲಿ ಜನ ರೋಡ್ಗೆ ಇಳ್ದಿಲ್ಲ, ಇನ್ನೇನು ರೂಲ್ಸ್ ಕಾಪಾಡೋದು? ನೀವೇ ತಾನೇ ಲಾಠಿ ಹಿಡ್ಕೊಂಡು ಹೊಡಿತಿದ್ದಿದ್ದ ಅವಾಗ, ಹೌದ್ ತಾನೆ? ಆವಾಗ ಯಾರು ಇಳ್ದಿದ್ರು ರೋಡಿಗೆ? ಸರಿ, ಆ ನಂತರ ಆ ನಂತರ ನಿಮ್ಗೇನೇನಾಗಿತ್ತು? ರೂಲ್ಸ್ ಫಾಲೋ ಮಾಡಕ್ ಹೇಳಕ್ಕೆ ಜನರಿಗೆ ಏನಾಗಿತ್ತು? ಯಾಕ್ ಏಕಾಏಕಿ ಈ ತಿಂಗಳಿನ, ಕಳೆದ ತಿಂಗಳು ಮತ್ತೆ ಈ ತಿಂಗಳಿಂದ ಒಂಥರ ದರೋಡೆಕೋರರ ತರ ನಿಂತು ಬಿಟ್ಟಿದ್ದೀರಲ್ಲ ಗಲ್ಲಿ ಗಲ್ಲಿಯಲ್ಲಿ, ಯಾರತ್ರ ಹಣ ಇದೆ ರೀ ಈಗ? ಇದು ನಿಜವಾಗ್ಲೂ ಕೂಡ ಬ್ರಿಟಿಷರ ಕಾಲದ ಆಳ್ವಿಕೆ ನೆನಪಾಗುತ್ತೆ. ಮೊದಲೆಲ್ಲ ಬ್ರಿಟಿಷರು ಬರ ಬಂದಾಗ ದುಪ್ಪಟ್ಟು ತೆರಿಗೆ ತಗೊಳ್ತಿದ್ರಂತೆ. ಆ ಕತೆ ಈಗ ನೆನಪಾಗುತ್ತೆ. ಈ ಕೊರೋನಾ ಅನ್ನುವಂಥ ಬರ ಇದೆಯಲ್ಲ, ಜನರನ್ನ ಕೈಯಲ್ಲಿ ಏನೂ ಇಲ್ಲದಂಗೆ ಮಾಡಿದೆ. ಆ ಬರ ಬರದ ಟೈಮಲ್ಲಿ ನೀವು ಈ ರೀತಿ ಒಂದು ಕಡೆಯಿಂದ ಟ್ರಾಫಿಕ್ ಪೊಲೀಸರ ಕಾಟ, ಇನ್ನೊಂದು ಕಡೆಯಿಂದ ನೀವು ಬೆಸ್ಕಾಂನವರು, ಬೆಸ್ಕಾಂನವರ ಬಿಲ್ಲಿಗೆ ತಲೆ ಇಲ್ಲ ಬುಡ ಇಲ್ಲ, ಬಾಯಿಗೆ ಬಂದಂಗೆ ಬಿಲ್ ಹಾಕ್ತಿದ್ದಾರೆ. ಆಯ್ತಾ, ಅದು ಆಯ್ತು. ಇನ್ನು ಆರ್ ಟಿ ಒದವ್ರದ್ದು, ಆರ್ ಟಿ ಒದವರು ಬಿಡಿ, ಅವ್ರು ಈಗ ಗೋಣಿ ಚೀಲ ಹಿಡ್ಕೊಂಡೇ ಕೂತ್ ಬಿಟ್ಟಿದ್ದಾರೆ. ನಾಚಿಕೆ ಆಗಲ್ವೇನ್ರಿ ನಿಮಗೆ ಒಂದು ಗೋಣಿ ಚೀಲ ಹಿಡ್ಕೊಂಡು ರೋಡ್ ರೋಡಲ್ಲಿ ನಿಲ್ಲಕ್ಕೆ? ಇಷ್ಟು ಕಷ್ಟದಲ್ಲಿ ಸರ್ಕಾರ ನಡೆಸ್ಬೇಕಾ? ಹ?
ಇಷ್ಟು ಇಷ್ಟು ಭಿಕ್ಷೆ ಬೇಡ್ಕೊಂಡು ನಿಮ್ಗೆ ಸರ್ಕಾರ ನಡೆಸ್ಬೇಕಾ? ನನಗೆ ಆಶ್ಚರ್ಯ ಅನ್ಸ್ಬಿಡುತ್ತೆ. ಆಯ್ತಾ, ಆರ್ ಟಿ ಒದವ್ರದ್ದಾಯ್ತು ಕತೆಗಳು. ಇನ್ನು ಇನ್ನೊಂದು ಬಸ್ ಪಾಸ್ ಒಂದು ಜಾಸ್ತಿ ಮಾಡೋಕ್ಕೆ ಮತ್ತೆ ಮನೆ ಮನೆಗೆ ಬಂದು ಈ ಸಲ ತೆರಿಗೆ ಎಕ್ಸ್ಟ್ರಾ ಕೊಡಬೇಕು ಅಂತ ಕೇಳೋದೊಂದು ಬಾಕಿ ಆಗಿದೆ. ಮತ್ತೆಲ್ಲವೂ ಆಗ್ತಾ ಇದೆ. ಅಲ್ಲ, ಅದು ದಿನಗಳು ಬರಬಹುದೋ ಏನೋ.